ಲೋಕಸಭಾ ಚುನಾವಣೆ ಸತತವಾಗಿ ಐದನೇ ಬಾರಿ ಗೆಲುವು ಸಾಧಿಸಿದ ಪಿಸಿ ಗದ್ದಿಗೌಡರು ಬಾದಾಮಿಯಲ್ಲಿ ಮೆರವಣಿಗೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಸತತವಾಗಿ ಬಾಗಲಕೋಟೆ ಜಿಲ್ಲೆಯಿಂದ ಐದನೇ ಬಾರಿ ಗೆಲುವು. ಬಾದಾಮಿ ಪಟ್ಟಣದಲ್ಲಿ ಕಾರ್ಯಕರ್ತರು ಧ್ವನಿವರ್ಧಕ ಹಚ್ಚಿ ಸಂಭ್ರಮಾಚರಣೆ ಮಾಡಿದರು. ಬಾದಾಮಿ ಪೊಲೀಸ್ ಇಲಾಖೆ ಧ್ವನಿವರ್ಧಕ ಹಚ್ಚಲು ತಡೆಯಲು ಮುಂದಾದರೂ ಕಾರ್ಯಕರ್ತರು ಧ್ವನಿವರ್ಧಕ ಹಚ್ಚಿ ಸಂಭ್ರಮಿಸಲು ಮುಂದಾಗಿದ್ದಾರೆ. ನಂತರ ಬಾದಾಮಿಗೆ ಆಗಮಿಸಿದ ಪಿಸಿ ಗದ್ದಿಗೌಡರ ಅವರನ್ನ ತೆರೆದ ವಾಹನದಲ್ಲಿ ಮೆರವಣಿಗೆ ಮೂಲಕ ಮನೆಯವರೆಗೂ ಸ್ವಾಗತಿಸಿದ್ದಾರೆ. ನಂತರ ಗೆಲುವು ಸಾಧಿಸಿದ ಪಿಸಿ ಗದ್ದಿಗೌಡರು ತಮ್ಮ ಗೆಲುವು ಕುರಿತು ನಮ್ಮ ಮಾಧ್ಯಮದ ಎದುರು ತಮ್ಮ ರಾಷ್ಟ್ರೀಯ ನಾಯಕರಿಗೆ ಹಾಗೂ ರಾಜ್ಯದ ಮುಖಂಡರುಗಳಿಗೆ, ಬಾಗಲಕೋಟೆಯ ಮತಕ್ಷೇತ್ರದ ಜನರಿಗೆ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ನಂತರ ಕಾರ್ಯಕರ್ತರು ಕೂಡ ನಮ್ಮ ಮಾಧ್ಯಮದ ಎದುರು ತಮ್ಮ ಮಾತನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿಗಾರ YH Walikar, RD news, Badami.
ಇದೆ, ಅದನ್ನು ನಾವು ಸ್ವಾಗತ ಮಾಡ್ತೀವಿ. ನಮ್ಮ ಪರವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ, ಅವರಿಗೆಲ್ಲರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಇನ್ನೊಂದು ಅತಿ ಮುಖ್ಯವಾದ ಪ್ರಶ್ನೆ ಏನಂತ, ಇಡೀ ದೇಶವನ್ನ ಮೆಚ್ಚುವಂಥ ಕೆಲಸ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡಿದ್ರು. ಒಟ್ಟಾರೆ ಮುಂಚಿನ ಇದ್ದು ಕೆಲಸ ಮಾಡಿ ರಾಮ ಮಂದಿರ ಆಗುವಲ್ಲಿ ಮುಂಚಿನ ಇದ್ರು.
ಏನು ಬಾಗಲಕೋಟೆ ಜಿಲ್ಲೆಯ ಮತಕ್ಷೇತ್ರದ ಜನರಿಗೆ ಹಾಗೂ ತಮ್ಮ ಕಾರ್ಯಕರ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮೊಟ್ಟ ಮೊದಲನೇ ಬಾರಿಗೆ ಬಾಗಲಕೋಟೆಯ ಸಮಸ್ತ ಜನತೆಗೆ ಮತ್ತು ಎಲ್ಲ ಮತದಾರ ಬಂಧುಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಿರ್ಬೋದು ಅಥವಾ ಸನ್ಮಾನ್ಯ ಪಿ.ಸಿ. ಗದ್ದಿಗೌಡರು, ಈ ಕ್ಷೇತ್ರದಲ್ಲಿ ದಾಖಲೆ. ಇವತ್ತು ಇಲ್ಲಿವರೆಗೂ ನಾಲ್ಕು ಬಾರಿಗಿಂತ ಹೆಚ್ಚು ಯಾರೂ ಆಯ್ಕೆ ಆಗಿರಲಿಲ್ಲ. ಇವತ್ತು ಐದನೇ ಬಾರಿ ಆಯ್ಕೆ ಆಗಿರ್ತಕ್ಕಂಥದ್ದು ಈ ಒಂದು ದಾಖಲೆ ಈ ಕ್ಷೇತ್ರದೊಳಗೆ. ಅಂತಹ ದಾಖಲೆಯನ್ನು ಮಾಡಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಮತದಾರರಿಗೆ ಮತ್ತು ಚುನಾವಣೆಯಲ್ಲಿ, ಪ್ರತಿ ಚುನಾವಣೆಯಲ್ಲಿ ಅವರ ಪರವಾಗಿ ನಿಂತು ಕೆಲಸವನ್ನು ಮಾಡಿರ್ತಕ್ಕಂಥ ಶಾಸಕರಿರ್ಬೋದು, ಮಾಜಿ ಶಾಸಕರು ಇರ್ಬೋದು, ನಮ್ಮ ಪಕ್ಷದ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ತಮ್ಮೆಲ್ಲ ಶ್ರಮವನ್ನು ಹಾಕಿ ಪ್ರತಿಯೊಬ್ಬ ಮತದಾರರಿಗೆ ಭೇಟಿಯಾಗಿ ಅವರಿಗೆ ಆಯ್ಕೆ ಮಾಡಲಿಕ್ಕೆ ಏನು ಕಾರಣೀಭೂತರಾಗಿದ್ದಾರೆ ಮತ್ತು ಅವರ ಮತ ಹಾಕಿರ್ತಕ್ಕಂಥ ಎಲ್ಲ ಮತದಾರರಿಗೂ ತಮ್ಮ ಮುಖಾಂತರ ಮತ್ತೊಮ್ಮೆ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
Okay sir, thank you.
ಜನರ ಮನಸ್ಥಿತಿ ಭಾವನೆ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ಅರ್ಥಕೊಳ್ಳೋದು ಬಹಳ ಕಷ್ಟ. ಈ ಸಂದರ್ಭದೊಳಗೆ ತೀರ್ಪು ಏನು ಬಂದಿದೆ ಅದನ್ನು ನಾವು ಸ್ವಾಗತ ಮಾಡ್ಕೊಳ್ಬೇಕಷ್ಟೇ. ಅದರ ಬಗೆಗೆ ನಾವು ಹೆಚ್ಚಿಗೆ ವಿವರಣೆಯನ್ನು ಕೊಡೋಕೆ ಹೋಗೋದಿಲ್ಲ. ನಮ್ಮೆಲ್ಲರ ನಿರೀಕ್ಷೆಯಂತೆ ನಾವು ಭಾರತೀಯ ಜನತಾ ಪಕ್ಷನ ಒಂದು ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ ಅಂತಕ್ಕಂಥ ವಿಶ್ವಾಸ ಇತ್ತು. ಆದರೆ ಈಗಲೂ ಸಹಿತ NDA 292 ಸೀಟುಗಳನ್ನು ಪಡೆಯೋದ್ರ ಮುಖಾಂತರ ಮೂರನೇ ಬಾರಿಗೆ ಅಧಿಕಾರ ಬಂದಿರತಕ್ಕಂಥದ್ದು. ಈ ಸ್ವಾತಂತ್ರ್ಯ ನಂತರ ಭಾರತದೊಳಗೆ ಕಾಂಗ್ರೆಸ್ ಪಕ್ಷಗಳು ಮೊದಲನೇ ಬಾರಿಗೆ ಮೂರನೇ ಬಾರಿಗೆ ಸತತವಾಗಿ ಬಹುಮತವನ್ನು ಪಡಿತಕ್ಕಂಥದ್ದು. ಇದು ನಿಜವಾಗಿಯೂ ಒಂದು ಐತಿಹಾಸಿಕ ಸಾಧನೆ ಅಂತ ನಾನು ಹೇಳ್ತೇನೆ.
ತಮ್ಮ NDA ಮೈತ್ರಿಕೂಟದೊಳಗ ಬಿಹಾರದ ನಿತೀಶ್ ಕುಮಾರ್ ಆಗ್ಬೋದು, ಆಂಧ್ರದ ಚಂದ್ರಬಾಬು ನಾಯ್ಡು ಇರ್ಬೋದು, ಇವತ್ತಿಗೆ ಅವರು ಕಿಂಗ್ ಮೇಕರ್ ಆಗುವಂತ ಸ್ಥಾನದೊಳಗ ಅದಾರ. ಮುಂದಿನ ದಿನ ಈ ಫಲಿತಾಂಶದ ಬಗ್ಗೆ ತಮಗೆ ಸಂಪೂರ್ಣ ತೃಪ್ತಿ ಇದೆಯಾ?
ಖಂಡಿತ ನಮಗೆ ತೃಪ್ತಿ ಇದೆ. ನಾವು 1 ಲಕ್ಷಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತೀವಿ ಅಂತಕ್ಕಂಥ ವಿಶ್ವಾಸ ಇತ್ತು. ಆದರೆ ಅಂತರದಲ್ಲಿ ಸ್ವಲ್ಪ ಕಡಿಮೆ ಆಗಿರ್ಬೋದು. ಆದರೆ ಜನ ನಮ್ಮನ್ನು ಕೈ ಬಿಟ್ಟಿಲ್ಲ. ನಮ್ಮ ಅಭ್ಯರ್ಥಿಯ ಬಗ್ಗೆ ಇರ್ತಕ್ಕಂಥ ಒಳ್ಳೆಯ ಅಭಿಪ್ರಾಯ, ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕು ಅಂತಕ್ಕಂಥ ಕಾರಣದಿಂದ ಮತ್ತೊಂದು ಬಾರಿಗೆ ನಮ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಮಗೆ ತೃಪ್ತಿ ಇದೆ.
ವರದಿಗಳ ಪ್ರಕಾರ ಎಲ್ಲ ಮತಕ್ಷೇತ್ರಗಳನ್ನು ಹೋಲಿಸಿದಾಗ ಬದಾಮಿ ಮತಕ್ಷೇತ್ರದಲ್ಲಿ ಭಾಜಪಕ್ಕೆ ಸ್ವಲ್ಪ ಹಿನ್ನಡೆ ಇದೆ. ಅದು JDS ಜೊತೆ ನೀವು ಮೈತ್ರಿಕೂಟ ಇದ್ದಾಗಲೂ ಕಡಿಮೆ ಆಗಲಿಕ್ಕೆ ಕಾರಣ ಏನು?
ನಾವು ಕಳೆದ ಚುನಾವಣೆಯಲ್ಲಿನೂ ಸರಿಸುಮಾರು 10,000 ಮತಗಳನ್ನು ಬದಾಮಿಯಲ್ಲಿ ಪಡೆದಿದ್ವಿ. ಈ ಸಾರಿನೂ ಸಹ 10,000 ಮತಗಳನ್ನು ನಾವು ಇಲ್ಲಿ ಪಡೆದಿದ್ದೀವಿ. ಇಲ್ಲೇನು ನಮಗೆ ಆ ರೀತಿಯಾಗಿರ್ತಕ್ಕಂಥ ವ್ಯತ್ಯಾಸಗಳು ಕಾಣ್ತಾ ಇಲ್ಲ. ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ರೀತಿಯ ಪರಿಣಾಮ ಪ್ರಭಾವ ಇರುತ್ತೆ. ಅದನ್ನ ಇಲ್ಲಿ ನಮಗೆ ಲೋಕಸಭಾ ಚುನಾವಣೆ ಬದಾಮಿಯ ಜನತೆ ಸಹಿತ 10,000 ಮತಗಳ ಲೀಡನ್ನು ಕೊಟ್ಟಿದ್ದಾರೆ. ನಮಗೆ ತೃಪ್ತಿ ಇದೆ.
ಈಗ ನೀವು 1 ಲಕ್ಷ ಅಂತ ಅನ್ಕೊಂಡಿದ್ರಿ, ಸ್ವಲ್ಪ ಕಡಿಮೆ ಬಂದಿರ್ಬೋದು. ಕಡಿಮೆ ಆಗಕ್ಕೆ ಗ್ಯಾರಂಟಿಗಳ ಕಾರಣ ಆಗ್ಬೋದು ಆಗಿತ್ತಾ, ಅಥವಾ ಕಾಂಗ್ರೆಸ್ನವರು 1 ಲಕ್ಷ ರೂಪಾಯಿ ಪ್ರತಿ ವರ್ಷನೂ ಹಾಕ್ತೀವಿ ಅಂತ ಅಂದದಕ್ಕೆ ಏನಾದರೂ ಕಡಿಮೆ ಆಯ್ತಾ ಅಂತ ನಿಮ್ಮ ಅನಿಸಿಕೆ ಏನು?
ಸ್ವಲ್ಪ ಕಾಂಗ್ರೆಸ್ನವರು ಈ ರೀತಿ 1 ಲಕ್ಷ ಹಾಕ್ತೀವಿ ಅಂತಕ್ಕಂಥದ್ದು ಇರ್ಬೋದು, ಅವ್ರು ತೋರಿಸ್ತಕ್ಕಂಥ ಆಮಿಷಗಳಿರ್ಬೋದು, ಇವು ಬೇರೆ ಕೆಲವೊಂದಿಷ್ಟು ಕಾರಣಗಳು ಆಗಿರ್ಬೋದು.